ನಿಮ್ಮೆಲ್ಲರಿಗೂ ಗೊತ್ತು, ಪ್ರತಿಯೊಬ್ಬರ ದೇಹಕ್ಕೆ ಪ್ರೋಟೀನು ಎಷ್ಟು ಇಂಪಾರ್ಟೆಂಟ್ ಅಂತ. ಪ್ರೋಟೀನ್ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಯಾವುದು ಗೊತ್ತಾ? ಪೈನಾಪಲ್. ಪ್ರೋಟೀನ್ ಮತ್ತೆ ಪೈನಾಪಲ್ ಈ ಎರಡನ್ನೂ ಒಟ್ಟಿಗೆ ಸೇವಿಸಿದಾಗ ಬ್ರೊಮಲೈನ್ ಅನ್ನೋ ಎನ್ಸೈಮ್ ಏನ್ ಮಾಡುತ್ತೆ ಅಂದ್ರೆ, ಲಾರ್ಜರ್ ಮಾಲಿಕ್ಯೂಲ್ ಪ್ರೋಟೀನ್ಸ್ಗಳನ್ನ ಸ್ಮಾಲರ್ ಮಾಲಿಕ್ಯೂಲ್ ಪ್ರೋಟೀನ್ ಆಗಿ ಬ್ರೇಕ್ ಡೌನ್ ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂತಂದ್ರೆ, ನೀವು ತಗೊಂಡಂತಹ ಪ್ರೋಟೀನ್ಗಳು ದೇಹಕ್ಕೆ ಕರೆಕ್ಟಾಗಿ ಅಬ್ಸಾರ್ಬ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತೆ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಇದರಿಂದ ಪ್ರೋಟೀನ್ ಇಂದ ಸಿಗ್ಬೇಕಾಗಿದ್ದಂತಹ ಎಲ್ಲಾ ಲಾಭಗಳು ಕೂಡ ನಿಮ್ಮ ದೇಹಕ್ಕೆ ಸಿಗುತ್ತೆ ಮತ್ತೆ ನಿಮ್ಮ ಆರೋಗ್ಯನೂ ಕೂಡ ವೃದ್ಧಿಸುತ್ತೆ, ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಅತಿ ಹೆಚ್ಚು ಪ್ರೋಟೀನ್ ಸೇವನೆ ಮಾಡೋರು ತಪ್ಪದೆ ಪೈನಾಪಲ್ ಅನ್ನು ಕೂಡ ನೀವು ಸೇವನೆ ಮಾಡ್ತಾ ಬನ್ನಿ. ಹಾಗಾಗಿ ಪ್ರೋಟೀನ್ ಅಬ್ಸಾರ್ಪ್ಷನ್ ತೊಂದರೆ ಇರೋರು ಅಥವಾ ಪ್ರೋಟೀನ್ ಸರಿಯಾಗಿ ನಮ್ಮ ದೇಹಕ್ಕೆ ಹೋಗ್ಬೇಕು ಅಂತಂದ್ರೆ ಅಂಥವ್ರು ಮಿಸ್ ಮಾಡದೆ ಪ್ರೋಟೀನ್ ಮತ್ತೆ ಪೈನಾಪಲ್ ಕಾಂಬಿನೇಷನ್ ನ ಆಗಿಂದಾಗೆ ಸೇವನೆ ಮಾಡ್ತಾ ಬನ್ನಿ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.